NPCI ಲಿಂಕ್ನ ಮಾಡಿಸಿರ್ಬೇಕು ಅಂತ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. NPCI ಅಂತ ವರ್ಡ್ನ ಕೇಳಿದ ತಕ್ಷಣ ನಿಮಗೆ ಕಾಮನ್ ಆಗಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿರುತ್ತೆ. ಏನಪ್ಪ ಇದು NPCI link, ಇನ್ನೊಂದು ತಲೆನೋವು, gruhalakshmi yojane ಹಣ ಏನೋ ಆರಾಮಾಗಿ ಬರ್ತಿದೆ, ಇವಾಗ ಇದೊಂದು ರೂಲ್ಸ್ ಅಂತ ಅನ್ಕೋತೀರಾ. ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಒಂದು ವೀಡಿಯೋದಲ್ಲಿ, ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವೀಡಿಯೋಗೊಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ NPCI ಅಂದಿದ ತಕ್ಷಣ ಏನಿದು NPCI link, Aadhaar ಲಿಂಕ್ನ ಕೇಳಿದ್ದೀವಿ, ಇದೇನು ಅಂತ ನೀವು ಕೇಳ್ಬೋದು. ನಿಮಗೆ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವೀಡಿಯೋನ ಮಧ್ಯೆ ಓಡಿಸ್ತಾನೆ, ಕಂಪ್ಲೀಟಾಗಿ ನೋಡಿ, ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ಇಷ್ಟು ದಿನ Aadhaar card bank account link ಅಂತ ಕೇಳ್ತಿದ್ರೆ ಹಣ ಬರಬೇಕು ಅಂದರೆ, ಆದರೆ ಇವಾಗ NPCI link ಅಂದಿದ ತಕ್ಷಣ ನಿಮಗೆ ಕಾಮನಾಗಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. NPCI ಅಂದರೆ ನ್ಯಾಷನಲ್ ಪೇಮೆಂಟ್ ಇಂಡಿಯನ್ ಕಾರ್ಪೊರೇಷನ್ ಅಂತ. ಇಲ್ಲಿ ನಿಮ್ಮದು ಏನೊಂದು ಪ್ರೋಸೆಸ್ ಇರುತ್ತಲ್ಲ, ಆಧಾರ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರೋದು, ಆ ಒಂದು ಪ್ರೋಸೆಸ್ನೇ ಬಂದ್ಬಿಟ್ಟು NPCI link ಅಂತ ಕರಿತೀವಿ. eKYC ಅಂದರೆ ನಿಮ್ಮ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟ್ ಜೋಡಣೆ ಮಾಡಿ ನೀವು ಒಂದು ಫಾರ್ಮ್ನ ಕೊಡ್ತಾರೆ ಬ್ಯಾಂಕು, eKYC form ಅಂತ. ಅದನ್ನ ಫಿಲಪ್ ಮಾಡಿದ್ರೆ ಅದು eKYC form ಆಗಿರುತ್ತೆ. ಇದು NPCI link ಅಂದರೆ ಏನೂ ಇಲ್ಲ, ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತಲ್ಲ, ಆ ಒಂದು ಪ್ರೋಸೆಸ್ನ ಬಂದ್ಬಿಟ್ಟು NPCI ಅಂತ ಕರೆಯೋದು. ಇದು ನಿಮಗೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಇಲ್ಲಿ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಎಲ್ಲರೂ ಕೂಡ NPCIನ ಲಿಂಕ್ನ ಮಾಡಿಸ್ಕೋಬೇಕು ಅಂತ. ಇಲ್ಲಿ ಎಲ್ಲರೂ ಅಂದಿದ ತಕ್ಷಣ ಇಲ್ಲಿ ನೀವು ಆಗಲೇ ಎಷ್ಟೊಂದು ಜನ ಗೃಹಲಕ್ಷ್ಮಿ ಯೋಜನೆದು ಹಣನ ಪಡ್ಕೋತಾ ಇರ್ತೀರ, 2-2 ಸಾವಿರ ರೂಪಾಯಿನ. ಕೆಲವ್ರಿಗೆ 2-2 ಸಾವಿರ ರೂಪಾಯಿ ಬರ್ತಾ ಇರಲ್ಲ ಎಷ್ಟೊಂದು ಜನಕ್ಕೆ. ಇಲ್ಲಿ ನೀವು ಕೂಡ ಕಾಮನ್ ಆಗಿ ಡೌಟ್ ಕೇಳ್ತೀರಾ, ಇವಾಗ ನಾವು ಕೂಡ NPCI ಲಿಂಕ್ನ ಮಾಡಿಸ್ಬೇಕಾ ಮುಂದಿನ ತಿಂಗಳದ್ದು ಗೃಹಲಕ್ಷ್ಮಿ ಯೋಜನೆದು 6ನೇ ಕಂತಿನ ಹಣ ಬರೋಕ್ಕೆ ಇಲ್ವಾ ಅನ್ನೋದು. ಯಾಕೆಂದರೆ ನಿಮಗೂ ಕೂಡ ಸಾಕಷ್ಟು ಜನ ಕಮೆಂಟ್ ಆಗ್ತಾ ಇರಾ, NPCI link ಮಾಡಿಸ್ಬೇಕಂತ 6ನೇ ಕಂತಿನ ಹಣ ಬರಬೇಕಂದ್ರೆ ಅಂತಲೂ ಕೂಡ ಕೇಳ್ತಾ ಇರಾ. ಇದ್ರ ಬಗ್ಗೆ ನಿಮ್ಗೆ ಒಂದು ಕ್ಲಾರಿಟಿ ಕೊಡ್ತಾ ಇರೋದೇನೆಂದರೆ, ಇಲ್ಲಿ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋದೇನೆಂದರೆ, ಇಲ್ಲಿ ಎಲ್ಲರೂ ಯಾರ್ಯಾರು ನಿಮಗೆ ಗೃಹಲಕ್ಷ್ಮಿ ಯೋಜನೆದು 2-2 ಸಾವಿರ ರೂಪಾಯಿ ಬರ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಕೆಲಸ ಮ್ಯಾಂಡೇಟರಿ ಆಗಿರುತ್ತೆ ನಿಮಗೆ 2,000 ರೂಪಾಯಿನ ಪಡ್ಕೊಳ್ಳೋಕ್ಕೆ ಅನ್ನೋದು. ಅಂದರೆ ನಿಮಗೆ 2,000 ರೂಪಾಯಿ ಬರಬೇಕಂದ್ರೆ ನೀವೆಲ್ಲರೂ ಕೂಡ NPCI ಲಿಂಕ್ನ ಮಾಡಿಸ್ಬೇಕಾಗುತ್ತೆ. ಇಲ್ಲೊಂದು ಟ್ವಿಸ್ಟ್ ಅವ್ರು ಹೇಳಿರೋದೇನೆಂದರೆ, ಇಲ್ಲಿ ಯಾರ್ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿರಲ್ಲ ಅವರು ಮಾತ್ರ ಮಾಡಿಸ್ಬೇಕಾಗತ್ತೆ. ಇಲ್ಲಿ ನಿಮಗೆ NPCI link ಆಗಿರೋದ್ರಿಂದನೇ ನೀವು 2-2 ಸಾವಿರ ರೂಪಾಯಿ ಯಾರಿಗೆ ಬರ್ತಿದೆಯಲ್ಲ ನಿಮಗೆ ಬರ್ತಾ ಇರೋದು ಹಣ. ನಿಮ್ದೇನಾದರೂ NPCI link ಆಗಿರಲಿಲ್ಲ ಅಂದರೆ ನಿಮಗೆ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬರ್ತಾ ಇರಲಿಲ್ಲ, ಗೃಹಲಕ್ಷ್ಮಿ ಯೋಜನೆದು ಹಣನೂ ಕೂಡ ಬರ್ತಾ ಇರಲಿಲ್ಲ. ನಿಮಗೆ ಹಣ ಎಲ್ಲ ಸಲೀಸಾಗಿ ಬರ್ತಿದೆ ಅಂದರೆ ನೀವೆಲ್ಲರೂ ಕೂಡ ಆರಾಮಾಗಿರಿ. ನಿಮಗೆ ಒಂದು ಕಂತಿನ ಹಣನೂ ಕೂಡ ಇದುವರೆಗೂ ಬಂದಿಲ್ಲ ಅಂದರೆ ಫಸ್ಟು ಹೋಗಿ ಬ್ಯಾಂಕ್ಗೆ, ಅಲ್ಲಿ NPCI ಲಿಂಕ್ನ ಮಾಡಿಸ್ಕೊಳ್ಳಿ. ಟಕ್ ಅಂತ ನೆಕ್ಸ್ಟ್ ಮಂತಿಂದ ನಿಮಗೆ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಒಂದು ವಿಡಿಯೋನ gruhalakshmi yojane ಹಣ ಯಾರ್ಯಾರು ಪಡ್ಕೋತಾ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.